ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಸಮಾಜದಲ್ಲಿ ಅಂದರೆ ನಮ್ಮೊಳಗೆ ಕೆಲವು ಜನ ಹೇಗಿರ್ತಾರೆ ಅಂದರೆ, ಯಾರಿಗೋ ಒಂದು ಚೂರು ನೆರವಾಗಿರ್ತಾರೆ ಅಥವಾ ಒಂದು ಚಿಕ್ಕ ಪುಟ್ಟ ಒಳ್ಳೆಯ ಕೆಲಸ ಮಾಡಿರ್ತಾರೆ. ಅದನ್ನು ಜನರ ಮುಂದೆ ಹೇಳ್ತಿರಬೇಕಾದ್ರೆ ಮಹಾಭಾರತಕ್ಕಿಂತಲೂ ದೊಡ್ಡದು ಮಾಡಿ ಹೇಳ್ತಿರ್ತಾರೆ. ಅದರಲ್ಲೇ ಇನ್ನೂ ಕೆಲವರು ಹೇಗಿರ್ತಾರೆ ಅಂದರೆ, ಮನೆಹಾಳ ಕೆಲಸ ಮಾಡಿ ಅದನ್ನೇ ಒಳ್ಳೆಯ ಕೆಲಸ ಅಂದ್ಕೊಂಡು ಮಹಾಭಾರತಕ್ಕಿಂತ ದೊಡ್ಡದು ಮಾಡಿ ಹೇಳ್ತಿರ್ತಾರೆ. ಅದು ಎಂಥ ಕೆಲಸ ಅಂದರೆ, ಒಬ್ಬ ಹೇಳ್ತಿದ್ದ, ನಾನು ಬೇಡಿದವರಿಗೆಲ್ಲ ಸಾರಾಯಿ ಕುಡಿಸುತ್ತಿದ್ದೇನೆ, ನಾನು ಬೇಡಿದವರಿಗೆಲ್ಲ ಮಾಂಸ ತಿನ್ನಿಸ್ತೇನೆ, ನಾನು ಬೇಡಿದವರಿಗೆಲ್ಲ ಬೀಡಿ ಕೊಡಿಸುತ್ತೇನೆ, ನಾನು ಬೇಡಿದವರಿಗೆಲ್ಲ ಸಿಗರೇಟ್ ಕೊಡಿಸುತ್ತೇನೆ, ಅದು ಎಲ್ಲವೂ ನನ್ನ ದುಡ್ಡಿಂದಾನೇ ಮಾಡ್ತಿರುತ್ತೇನೆ ಅಂತ ಎದೆ ತಟ್ಕೊಂಡು ಹೆಮ್ಮೆಯಿಂದ ಹೇಳ್ಕೊಳ್ತಿರ್ತಾನೆ. ನೋಡಿ, ಮಾಡೋದೆಲ್ಲ ಮನೆ ಹಾಳ ಕೆಲಸ. ಸಾರಾಯಿ ವಿಷಕ್ಕಿಂತ ಕಡಿಮೆನಾ ಹೇಳಿ? ಸಾರಾಯಿ ಒಂದೇ ಅಲ್ಲ ಬಂಧುಗಳೇ, ಅವನು ಕೊಡಿಸುವಂತಹ ಎಲ್ಲ ವಸ್ತುಗಳು ಮನೆ ಹಾಳು ಮಾಡುವಂಥದ್ದೇ ಆಗಿದ್ರೂ ಕೂಡ ಆತ ತಾನೊಬ್ಬ ದಾನಿಯಂತೆ ಎದೆ ತಟ್ಕೊಂಡು ಹೇಳ್ತಿರ್ತಾನೆ. ಈ ರೀತಿಯಾಗಿ ಮನುಷ್ಯ ತಾನು ಯಾವುದೋ ಕೆಲಸವನ್ನ ಮಾಡಿ ಅದು ಸರಿಯಾಗಿಯೇ ಇದೆ ಅನ್ಕೊಂಡು ಅದನ್ನ ಜನರ ಮಧ್ಯೆ ನಾನು ಒಳ್ಳೆಯ ಕೆಲಸ ಮಾಡ್ತಾ ಬಂದಿದ್ದೇನೆ ಅಂತ ಹೇಳ್ತಿರ್ತಾನೆ. ಈ ರೀತಿಯಾಗಿ ಯಾರೂ ಕೂಡ ತಾವು ಮಾಡಿದ ಕೆಲಸದ ಬಗ್ಗೆ ಎದೆ ತಟ್ಕೊಂಡು ಹೇಳಬಾರ್ದು ಅನ್ನೋದೇ ನನ್ನ ಮಾತು. ಯಾಕೆ ಅಂದರೆ, ನಾನು ಇಂತಿಂಥ ಒಳ್ಳೆಯ ಕೆಲಸ ಮಾಡಿದ್ದೇನೆ ಅಂತ ಹೇಳುವುದು ಹೇಗಿದೆ ಅಂದರೆ, ನಾವು ನಮ್ಮದೇ ಆದಂತಹ ಪ್ರಶ್ನೆ ಪತ್ರಿಕೆಯನ್ನ ಅಂದರೆ ಕ್ವಶನ್ ಪೇಪರನ್ನು ತೆಗೆದು ಅದನ್ನು ನಾವೇ ಬರೆದು ಅದನ್ನು ನಾವೇ ಮೂಲ್ಯಾಂಕನ ಮಾಡಿ ಅಂದರೆ ತಪಾಸಣೆ ಮಾಡಿ ನಮಗೆ ಬೇಕಾದಷ್ಟು ಅಂಕಗಳನ್ನು ಕೊಟ್ಟು ನನಗೆ ಪೇಪರ್ನಲ್ಲಿ ಎಕ್ಸಾಮಲ್ಲಿ ಒಳ್ಳೆಯ ಮಾರ್ಕ್ಸ್ ಬಂದಿದೆ ಅಂತ ಹೇಳಿದ ಹಾಗಿದೆ. ಅದಕ್ಕೆ ಯಾರೂ ಕೂಡ ತಾವು ಮಾಡಿದ ಕೆಲಸ ಒಳ್ಳೆಯದೇ ಆಗಿದೆ ಅಂತ ಜನರ ಮಧ್ಯೆ ಹೇಳುವ ಅಗತ್ಯ ಇಲ್ಲ. ಸಮಾಜಕ್ಕೆ ಕಣ್ಣಿದೆ, ಕಿವಿ ಇದೆ, ಕೇಳುತ್ತೆ. ಸಮಾಜದಲ್ಲಿ ಜ್ಞಾನಿಗಳಿರ್ತಾರೆ. ಅದಕ್ಕೂ ಮೀರಿ ಮೇಲೆ ಭಗವಂತನೊಬ್ಬ ಇರ್ತಾನಲ್ಲ, ಅವನಿಗಾದ್ರೂ ತಿಳಿದೇ ತಿಳಿಯುತ್ತೆ ನಾವು ಮಾಡುವ ಕೆಲಸ ಹೇಗಿದೆ ಅಂತ. ಧನ್ಯವಾದಗಳು.